ರೀತಿಯ ಮಂದಿರವಾಸ ಕರುಣಿಸು ಸೋತ್ತಮ ಜನ ಸಹವಾಸ. ರೀತಿಯ ಮಂದಿರವಾಸ ಕರುಣಿಸು ಸೋತ್ತಮ ಜನ ಸಹವಾಸ. ನೆತ್ತಿಯ ನೊತ್ತುವೆ ನಿನ್ನುತ್ತಮ ಚರಣಕ್ಕೆ, ನೆತ್ತಿಯ ನೊತ್ತುವೆ ನಿನ್ನುತ್ತಮ ಚರಣಕ್ಕೆ, ಬತ್ತಿಸಿ ಭಾವ ಶ್ರೀಪತಿಯ ಕಾಣಿಸು, ಬತ್ತಿಸಿ ಭಾವ ಶ್ರೀಪತಿಯ ಕಾಣಿಸು. ರೀತಿಯ ಮಂದಿರವಾಸ ಕರುಣಿಸು ಸೋತ್ತಮ ಜನ ಸಹವಾಸ.
ಧೀರ ಶ್ರೀರಾಘವೇಂದ್ರರ ಸಾರಗುಣ ಸಾಕಾರದಂತಿಹ ವರದವಾರಿಧಿ ತಟದಿ ಮೆರೆಯುವ ಧೀರವ್ರತಿವರರ ಪರಮರೋಚಕವೀ ಚರಿತೆಯನು ಅರಿತೋದಿನಲಿಯುವವರಿಗೆ ಕೋರಿಕೆಗಳ ಸಲ್ಲಿಸಿವಲಿಯುವ ತಿರುಮಲೇಶ ಹರಿವಿಠಲ, ತಿರುಮಲೇಶ ಹರಿವಿಠಲ. ಆ.
ಇದೇ ನೋಡಿ ಹೊಸರಿತ್ತಿ. ಕರ್ನಾಟಕ ರಾಜ್ಯದ ಮಧ್ಯಭಾಗವೆನಿಸಿದ ಹಾವೇರಿ ಜಿಲ್ಲೆ ಹಾಗೂ ಹಾವೇರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಒಂದು ಪುಟ್ಟ ಗ್ರಾಮ ಈ ಹೊಸರಿತ್ತಿ. ಈ ಗ್ರಾಮವನ್ನು ಪಾವನಗೊಳಿಸಿರುವ ವರದಾ ನದಿ ಪುರಾಣ ಪ್ರಸಿದ್ಧವಾದದ್ದು. ವರಾಹನಯೆಯಾದ ತುಂಗಭದ್ರಾ ನದಿಯ ಉಪನದಿಯಾದ ವರದಾ ನದಿ ಈ ಗ್ರಾಮದ ಪಾವಿತ್ರತೆ ಮತ್ತು ಸೌಂದರ್ಯವನ್ನು ಅಧಿಕಗೊಳಿಸಿದೆ. ಇಲ್ಲಿಯೇ ವಿರಾಜಮಾನರಾಗಿದ್ದಾರೆ ರಿತ್ತಿ ರಾಯರು ಎಂದು ಪ್ರಸಿದ್ಧರಾದ ಶ್ರೀ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು. ಮಂತ್ರಾಲಯದ ರಾಯರಂತೆ ರಿತ್ತಿ ರಾಯರೂ ಸಹ ಭಕ್ತರ ಪಾಲಿಗೆ ಕಾಮಧೇನು ಕಲ್ಪವೃಕ್ಷಗಳಂತೆ ಕ್ಷಿಪ್ರ ವರದಾತರು. ಅಸಂಖ್ಯಾತ ಭಕ್ತರು ರಿತ್ತಿ ರಾಯರಾದ ಶ್ರೀ ಧೀರೇಂದ್ರ ಗುರುವರ್ಯರನ್ನು ಸೇವಿಸಿ ತಮ್ಮ ಇಷ್ಟಾರ್ಥಗಳನ್ನು ಪಡೆದು ಧನ್ಯರಾಗಿದ್ದಾರೆ.
ಹರಿದಾಸ ಚತುಷ್ಟಯರಲ್ಲಿ ಒಬ್ಬರೆಂದು ಪ್ರಸಿದ್ಧರಾದ ಶ್ರೀ ಜಗನ್ನಾಥದಾಸರು ತಮ್ಮ ಮೇರುಕೃತಿಯಾದ ಹರಿಕಥಾಮೃತ ಸಾರವನ್ನು ರಚಿಸಿದ್ದು ರಿತ್ತಿರಾಯರಾದ ಶ್ರೀ ಧೀರೇಂದ್ರ ತೀರ್ಥರ ಮಾರ್ಗದರ್ಶನದಲ್ಲಿಯೇ. ಶ್ರೀ ಜಗನ್ನಾಥದಾಸರು ವಾಸಿಸುತ್ತಿದ್ದ ಮನೆ ಈ ಹೊತ್ತಿಗೂ ರಿತ್ತಿಯಲ್ಲಿದೆ. ಶ್ರೀ ಜಗನ್ನಾಥದಾಸರ ಶಿಷ್ಯೋತ್ತಮರಾದ ಶ್ರೀಧವಿಠಲದಾಸರ ಹುಟ್ಟೂರಾದ ಕರ್ಜಗಿ ಗ್ರಾಮ ಹೊಸರಿತ್ತಿಗೆ ಸಮೀಪದಲ್ಲಿಯೇ ಇದೆ. ಶ್ರೀ ಕನಕದಾಸರ ಸಾಧನ ಭೂಮಿಯಾದ ಕಾಗಿನೆಲೆ, ಶ್ರೀ ಸತ್ಯಬೋಧತೀರ್ಥರ ತಪೋಭೂಮಿಯಾದ ಸವಣೂರು, ಕಾಂತೇಶನ ದಿವ್ಯ ಸನ್ನಿಧಾನವಿರುವ ಕದರಮಂಡಲಗಿ ಕ್ಷೇತ್ರಗಳು ಹೊಸರಿತ್ತಿಗೆ ಹತ್ತಿರದಲ್ಲಿಯೇ ಇವೆ. ಶ್ರೀ ಧೀರೇಂದ್ರ ಸ್ವಾಮಿಗಳ ಬಲಪಕ್ಕದಲ್ಲಿಯೇ ಶ್ರೀರಾಯರ ಮಠದ ಶಕಪುರುಷರೆಂದು ಖ್ಯಾತರಾದ ಶ್ರೀ ಸುಶೀಲೇಂದ್ರ ತೀರ್ಥರ ಮೂಲ ಬೃಂದಾವನ ಸನ್ನಿಧಾನವಿರುವುದು ಮತ್ತೊಂದು ವಿಶೇಷ. ಶ್ರೀ ಧೀರೇಂದ್ರ ತೀರ್ಥರ ಮತ್ತು ಶ್ರೀ ಸುಶೀಲೇಂದ್ರ ತೀರ್ಥರ ನಡುವೆ ಭಕ್ತಾತಿಶಯದ ಬೆಸುಗೆಯಂತಿರುವ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಮೃತ್ತಿಕಾ ಬೃಂದಾವನದ ಸಾನ್ನಿಧ್ಯ ಹೊಸರಿತ್ತಿಗೆ ಮಂತ್ರಾಲಯ ಕ್ಷೇತ್ರದ ಮೆರಗನ್ನು ನೀಡಿದೆ. ಹೊಸರಿತ್ತಿ ಭಕ್ತಿಯ ನೆಲೆಮನೆಯಷ್ಟೇ ಅಲ್ಲ, ರಾಷ್ಟ್ರಭಕ್ತರ ತವರೂರು ಸಹ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಗುದ್ಲಪ್ಪ ಹಳ್ಳಿಕೇರಿ ಮತ್ತು ಮೈಲಾರ ಮಹಾದೇವರು ಹೊಸರಿತ್ತಿಯ ಹೆಸರನ್ನು ರಾಷ್ಟ್ರಮಟ್ಟದಲ್ಲಿ ಬೆಳಗುವಂತೆ ಮಾಡಿದ್ದಾರೆ. ಆಂಗ್ಲರ ವಿರುದ್ಧ ಪ್ರಾಣದ ಹಂಗು ತೊರೆದು ಹೋರಾಡಿ ಹುತಾತ್ಮರಾದ ಮೈಲಾರ ಮಹಾದೇವಪ್ಪನವರ ಸ್ಮಾರಕ ಈ ಹೊತ್ತಿಗೂ ಹೊಸರಿತ್ತಿಯ ವೀರಭದ್ರ ದೇವಸ್ಥಾನದ ಬಳಿ ಇರುವುದನ್ನು ನೋಡಬಹುದು. ಹಾವೇರಿ ರೈಲ್ವೆ ನಿಲ್ದಾಣಕ್ಕೆ ಮೈಲಾರ ಮಹಾದೇವಪ್ಪನವರ ಹೆಸರನ್ನೇ ಇಡಲಾಗಿದೆ. ಪ್ರಸ್ತುತ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥರ ಪ್ರಯತ್ನದಿಂದ ಇಂದು ಹೊಸರಿತ್ತಿ ಸಂಪೂರ್ಣವಾಗಿ ನವೀಕರಣಗೊಂಡಿದೆ. ಶ್ರೀಗಳವರ ಸಾರಥ್ಯದಲ್ಲಿ ನಿರ್ಮಾಣಗೊಂಡಿರುವ ಭವ್ಯವಾದ ಮಹಾದ್ವಾರ, ವಿಶಾಲವಾದ ಪ್ರಾಂಗಣ, ಪೂಜಾ ಕೈಂಕರ್ಯಾದಿ ಧಾರ್ಮಿಕ ಚಟುವಟಿಕೆಗಳಿಗೆ ಅನುವಾಗುವ ಭವ್ಯ ಸಭಾಂಗಣ, ಸುಸಜ್ಜಿತ ಭೋಜನ ಶಾಲೆಯಲ್ಲದೆ ಹಚ್ಚ ಹಸಿರು ಹೂ ಗಿಡಗಳಿಂದ ಕಣ್ಸೆಳೆಯುವ ಸುಂದರ ಉದ್ಯಾನವನ ಹೊಸರಿತ್ತಿಯನ್ನು ಮತ್ತೊಂದು ಮಂತ್ರಾಲಯವನ್ನಾಗಿಸಿದೆ.